ಮಾನ್ಯ ವೀಕ್ಷಕರೇ, ನಾನು ನಾರಾಯಣ ಸ್ವಾಮಿ, Dashadikku Newsಗೆ ತಮ್ಮೆಲ್ಲರಿಗೂ ಸ್ವಾಗತ. ಪ್ರಿಯ ವೀಕ್ಷಕರೇ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಿಂದ ಭ್ರಷ್ಟಾಚಾರವನ್ನ ಅಣಿಯಲು ವಿನೂತನವಾದ ಪ್ರಯೋಗ. ದೇಶದ ಇತಿಹಾಸದಲ್ಲೇ ಇದೇ ಮೊದಲ ಬಾರಿಗೆ ಭ್ರಷ್ಟಾಚಾರದಲ್ಲಿ ತೊಡಗಿಕೊಂಡಿದ್ದಂಥ ಜಿಲ್ಲಾಧಿಕಾರಿಯವರಿಗೆ ನಾಗರಿಕ ಸನ್ಮಾನ ಎಂಬ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವುದು ನಮ್ಮ ದೇಶದ ಇತಿಹಾಸದಲ್ಲೇ ಇದೇ ಮೊದಲು. ದಿನಾಂಕ 11/7/2025ರಂದು ತುಮಕೂರು ಜಿಲ್ಲಾಧಿಕಾರಿಯವರಿಗೆ ನಾಗರಿಕ ಸನ್ಮಾನ ಎಂಬ ಕಾರ್ಯಕ್ರಮವನ್ನ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಹಮ್ಮಿಕೊಂಡಿರುತ್ತದೆ. ಈ ಕಾರ್ಯಕ್ರಮವನ್ನ ಮಾನ್ಯ ಪೊಲೀಸ್ ಇಲಾಖೆ ತಡೆದಿರುವುದು ನಮ್ಮ ದೇಶದ ದುರದೃಷ್ಟವೇ ಸರಿ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದವರು ಹಮ್ಮಿಕೊಂಡಿದ್ದಂತ ಸನ್ಮಾನ ಕಾರ್ಯಕ್ರಮವನ್ನ ಯಾವ ಕಾನೂನಿನ ಅಡಿಯಲ್ಲಿ ಪೊಲೀಸರು ತಡೆದಿರುತ್ತಾರೆ ಎಂಬುದನ್ನ ಕಾನೂನು ಪರಿಣಿತರೇ ನಿರ್ಧರಿಸಬೇಕಾಗಿರುತ್ತದೆ. ತುಮಕೂರು ಜಿಲ್ಲಾಧಿಕಾರಿಯವರು ಅಕ್ರಮದಲ್ಲಿ ತೊಡಗಿಕೊಂಡಿರುತ್ತಾರೆ ಎಂದು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದವರು ತುಮಕೂರಿನಲ್ಲಿ ಹಮ್ಮಿಕೊಂಡಿದ್ದ ಸನ್ಮಾನ ಕಾರ್ಯಕ್ರಮವನ್ನು ಪೊಲೀಸರ ಮೂಲಕ ತಡೆದಿರುವುದು ಕರ್ನಾಟಕ ಸರ್ಕಾರದ ನಾಚಿಕೆಗೇಡಿನ ಕೆಲಸವಾಗಿರುತ್ತದೆ. ನಿನ್ನೆ ದಿನ ತುಮಕೂರಿನಲ್ಲಿ ನಡೆದ ಈ ಐಡ್ರಾಮದ ಬಗ್ಗೆ ಸರ್ಕಾರ ಜಿಲ್ಲಾಧಿಕಾರಿಯವರ ಮೇಲೆ ಯಾವುದೇ ಕಾನೂನು ಕ್ರಮ ಕೈಗೊಳ್ಳದಿರುವುದು ದುರದೃಷ್ಟಕರ. ಈ ಘಟನೆಯ ಸಂಪೂರ್ಣ ಚಿತ್ರಣವನ್ನು ತಮ್ಮ ಮುಂದೆ ಇಡುತ್ತಿದ್ದೇವೆ, ಸಂಪೂರ್ಣವಾಗಿ ವೀಕ್ಷಿಸಿ. ಜೊತೆಗೆ ಭ್ರಷ್ಟಾಚಾರ ಮುಕ್ತ ಸಮಾಜಕ್ಕೆ ಕೈ ಜೋಡಿಸಿ.
ನಮ್ದೇನಿಲ್ಲ, ನಮ್ ಅಸಹಕಾರ ಅಲ್ಲ ರೀ. ನಾವು DC ಭೇಟಿ ಮಾಡಕ್ ಬಂದಿರೋದು, ಇಲ್ಲಿ ಯಾರು ಭೇಟಿ ಮಾಡ್ತೀರಾ? ಕೂತ್ಕೊಳ್ರಿ ನೀವು ಸುಮ್ನೆ. ಕೂತ್ಕೊಳ್ರಿ ಅಲ್ಲಿ. ಕೊಡ್ತಾರೆ ಕೊಡ್ತಾರೆ, ಸುಮ್ನೆ ಕೊಡ್ತಾರೆ. ಏ ರಘುನಂದನ್,
ನಮ್ಮ ಪೊಲೀಸರು ನೀರು ಕೊಡ್ತಾರೆ.
DC ಅವರಿಗೆ ಪತ್ರ ಕೊಟ್ಟು ಹೋಗೋಣ. ಪತ್ರ ಕೊಟ್ಟು ಒಂದು ಹಾರ ಕೊಟ್ಟು ಹೋಗೋಣ. ದಯವಿಟ್ಟು ಬಸ್ ಇಳಿಬೇಡಿ. ನಾವ್ ಇಲ್ಲಿಂದ ಎಲ್ಲಿಗೆ ನಡ್ಕೊಂಡು ಹೋಗೋಣ?
ದಯವಿಟ್ಟು ನಮ್ಮನ್ನ ಯಾಕೆ ಯಾಕೆ ಕರ್ಕೊಂಡ್ ಬಂದೀರ ಅಂತ ಹೇಳ್ರಪ್ಪ ಪೊಲೀಸರು. ಇವಾಗ ಹೇಳಿ ಸರ್, ಯಾಕೆ ಅಂತ ಹೇಳ್ಬಿಡಿ ಸರ್. ಇಲ್ಲ ಬನ್ನಿ, ಇಲ್ಲೇ ಹೇಳ್ಬಿಡಿ.
ಹತ್ಕೊಂಡ್ ಕುತ್ಕೊಂಡ್ಬಿಡಿ, ಬಸ್ ಹತ್ಕೊಂಡ್ ಕುತ್ಕೊಳ್ಳಿ.
ನಾವು ನಿಮ್ಗೆ ಅಷ್ಟೆಲ್ಲ ಸಹಕಾರ ಕೊಟ್ಟು ಕೈ ಮುಗಿದು ನಮ್ಮ ರಕ್ಷಣೆ ಮಾಡಿ ನಮ್ಮ ಮಕ್ಕಳುಗಳು ಅಂತ ಕೇಳ್ಕೊಂಡ್ರೆ ನೀವು ಹಿಂಗೆ ನಮ್ಮನ್ನ ಕುರಿಗಳ ತರ ತಗೊಂಡ್ಬಿಟ್ರೆ ಏನ್ ಮರ್ಯಾದೆ ಗೌರವ ಇದೆ? ಏನ್ ಮರ್ಯಾದೆ ಗೌರವ ಇದೆ?
ಬನ್ನಿ ರಘು, ಒಳಗಡೆ ಸ್ಟೇಷನ್ ಬನ್ನಿ.
ಸರ್, ಇಲ್ಲ ಬರಲ್ಲ.
ಅಲ್ಲೇ ಕುಂತ್ಕೊತೀರಾ?
ಸರ್, ನಾವು ಇಲ್ಲೇ ಇರ್ತೀವಿ ಸರ್.
ಅಲ್ಲಲ್ಲ, ಅಲ್ಲೇ ಕುಂತ್ಕೊತೀರಾ?
ಯಾಕೆ
ನಮ್ಮನ್ನ ಯಾರು ಕರ್ಕೊಂಬರಕ್ ಹೇಳಿದ್ರು? ನಮ್ಮನ್ನ ಯಾವ ಕಾರಣಕ್ಕೆ ಕರ್ಕೊಂಬಂದ್ರಿ ಸರ್?
ಕೊಡಿ ಸರ್ ಮಾಹಿತಿ.
ಹಂಗಲ್ಲ ಸರ್.
ಕೊಟ್ಟಿದ್ದೀವಿ ಮಾಹಿತಿಯ.
ಸರ್, ನಿಮ್ಮನೆ ಮಕ್ಕಳು ಯಾರು ಕರ್ಕೊಂಡು ಹೋದ್ರೆ ಸುಮ್ಮನೆ ಇರ್ತೀರಾ?
ಅಲ್ಲ, ಏನ್
ಏನ್ ಮಾಹಿತಿ ಸರ್? ಏನು ಸರ್?
ರಘು, ಕೊಟ್ಟಿದ್ದೀವಿ ಮಾಹಿತಿಯ.
ಏನ್ ಮಾಹಿತಿ ಹೇಳಿ ಸರ್?
ಇದ್ರೆ ಅಲ್ಲೇ ಇರಿ, ಇಲ್ಲಾಂದ್ರೆ ಬರಂಗಿದ್ರೆ ಸ್ಟೇಷನ್.
ಸರ್, ಏನ್ ಮಾಹಿತಿ ಹೇಳಿ ಸರ್?
ಅಲ್ಲೂ ಹಿಂಗೆ ಮಾತಾಡ್ತಾ ಇದೀರಿ.
ಜಿಲ್ಲಾಧಿಕಾರಿ ಅವ್ರನ್ನ ಕರೀರಿ, ಅವ್ರಿಗೆ ಸನ್ಮಾನ ಮಾಡಕ್ ಬಂದಿದ್ವಿ, ಅವ್ರಿಗೆ ಹಾರ ಹಾಕ್ಬಿಟ್ಟು ಹೋಗೋಣ. ಇಲ್ಲ ನಮ್ಮನ್ನ ಜಿಲ್ಲಾಧಿಕಾರಿ ಎಲ್ಲಿದಾರ ಅಲ್ಲಿ ಕರ್ಕೊಂಡು ಹೋಗ್ರಿ, ಅಲ್ಲಿ ಕರ್ಕೊಂಡು ಹೋಗ್ರಿ, ಅಲ್ಲಿಗೆ ಕರ್ಕೊಂಡು ಹೋಗ್ರಿ.
ಸರ್, ಈಗ ನೀವು ಮಾಹಿತಿ ಏನ್ ಹೇಳಿ ಸರ್?
ಅಲ್ಲೇ ಕರ್ಕೊಂಡು ಹೋಗ್ಬಿಡಿ.
ಯಾಕೆ ಸರ್ ಪುಟ್ಟೇಗೌಡ್ರೆ?
ಆಮೇಲೆ ಇದಕ್ಕಿದ್ದಂಗೆ ಏನು ಕರ್ಕೊಂಡ್ ಬರ್ಬೇಕು? ನಾವು ಜಿಲ್ಲಾಧಿಕಾರಿ ಕಚೇರಿಗೆ ಹೋಗ್ತಾ ಇದ್ವಲ್ವಾ?
ಪುಟ್ಟೇಗೌಡ್ರೆ, ನಿಮ್ ಜವಾಬ್ದಾರಿ ಆದ್ರೂ ಏನು, ಯಾಕೆ ಕರ್ಕೊಂಡ್ಬಂದಿ ಅದನ್ನ ಹೇಳಿ ಹೋಗ್ಲಿ. ನಿಮ್ಮ ಮೇಲೆ ಮೇಲೆ ಏನೇನಾಗಿದೆಯೋ ಹಾಳಾಗೋಗ್ಲಿ, ನೀವ್ ಯಾಕೆ ಕರ್ಕೊಂಬಂದಿದ್ದೀರ ಅದನ್ನಾದ್ರೂ ಹೇಳಿ.
ಅಲ್ಲಿಗೆ ಹೋಗ್ತಾ ಇದ್ವಲ್ಲ ಇದಕ್ಕಿದ್ದಂಗೆ, ಅಲ್ಲ ಇದಕ್ಕಿದ್ದಂಗೆ. ನಡೀರಪ್ಪ, ಎಲ್ಲ ಕುತ್ಕೊಳ್ರಪ್ಪ.
ನೋಡಿ, ಅವ್ರು ಕೇಳಿದ್ರೆ ಫೋನಲ್ಲಿ ಮಾತಾಡಿ ಹೇಳ್ತಾರಂತೆ.
ಅಂದ್ರೆ ಇವತ್ತು ಇಲ್ಲಿ ಸಂವಿಧಾನ ಇಲ್ಲ, ಈ ದೇಶದಲ್ಲಿ ಪ್ರಜಾಪ್ರಭುತ್ವ ಇಲ್ಲ, ಈ ದೇಶದಲ್ಲಿ ಪ್ರಜೆಗಳ ಹಕ್ಕುಗಳಿಲ್ಲ. ಅಲ್ಲಿಂದ ನಾವು ಶಾಂತಿಯುತವಾಗಿ ಪ್ರತಿಭಟನೆ ಮಾಡ್ತಾ ಇದ್ರೆ ಅಲ್ಲಿಂದ ಎತ್ಕೊಂಡ್ ಬಂದಿದ್ದಾರೆ ಪೊಲೀಸರು. ಕನಿಷ್ಠ ಯಾರಾದ್ರೂ ಒಬ್ಬನೇ ಒಬ್ಬ ಪೊಲೀಸು ಡಬಲ್ ಸ್ಟಾರ್ ಅಣ್ಣ, ನೀವಾದ್ರೂ ನಮ್ ರಕ್ಷಣೆ ಮಾಡ್ರಣ, ನಮ್ಮ ಹಕ್ಕುಗಳ ರಕ್ಷಣೆ ಮಾಡ್ರಣ ಪ್ಲೀಸ್. ಸಂಜಯ್ ಕುಮಾರ್ ಸರ್, ಹಕ್ಕುಗಳ ರಕ್ಷಣೆ ಮಾಡ್ರಪ್ಪ ನೀವಾದ್ರೂ. ಪಿಸಿಗಳು ಯಾರಾದ್ರೂ ಒಬ್ಬರೇ ಒಬ್ರು ನಮ್ಮ ಹಕ್ಕುಗಳ ಪರವಾಗಿ ನಿಂತ್ಕೊಳ್ರಿ ಪೊಲೀಸರು. ಏನಾಗುತ್ತೆ ನೋಡ ಬಿಡೋಣ, ನಾವು ನಿಮ್ ಜೊತೆ ನಿಲ್ತೀವಿ ಪೊಲೀಸ್ ಸ್ಟೇಷನ್ ಅಲ್ಲಿ. ಧೈರ್ಯ ಮಾಡ್ರಿ ಪೊಲೀಸರು. ಇವತ್ತು ಅವನ ಯಾವನ ತಲೆ ಕೆಟ್ಟವನು ಲೂಸ್ ಲೂಸ್ ಆಗಿ ತೀರ್ಮಾನ ತೆಗೆದುಕೊಂಡು ನಮ್ಮನ್ನ, ನಮ್ಮ ಹಕ್ಕುಗಳನ್ನ ದಮನ ಮಾಡ್ತಾ ಇದ್ರೆ ಇಷ್ಟೆಲ್ಲ ಜನರು ಪೊಲೀಸರು ನಿಂತ್ಕೊಂಡು ನೋಡ್ತಾ ಇದ್ರಲ್ಲ, ನ್ಯಾಯ ನಿಯಂತ್ರಣ ಇದು? ನೀವು ನಮ್ಮ ಹಕ್ಕುಗಳನ್ನ, ಪ್ರಜೆಗಳ ಹಕ್ಕುಗಳನ್ನ ಕಾಪಾಡ್ಲಿ ಅಂತ ಹೇಳಿ ನಿಮ್ಮನ್ನ ನಿಯೋಜನೆ ಮಾಡಿದ್ರೆ ನೀವು ಪ್ರಜೆಗಳ ಹಕ್ಕುಗಳನ್ನ ದಮನ ಮಾಡ್ತಾ ಇದ್ರೆ ನಿಮಗೂ ನಮಗೂ ಏನು ಸಂಬಂಧನೇ ಇಲ್ಲ ಅಂತ ಹೇಳಿ ಕೈ ಕಟ್ಕೊಂಡು ನಿಂತ್ಕೊಂಡಿದ್ದೀರಲ್ಲ, ಯಾವ ಆಡಳಿತ ಇದಪ್ಪ ಇದು? ಯಾಕ್ರಯ್ಯ ನೀವೆಲ್ಲ ಯೂನಿಫಾರ್ಮ್ ಹಾಕೊಂಡು ಈ ತರಕ್ಕೆ ಯೂನಿಫಾರ್ಮ್ಗೆ, ಈ ಸಂವಿಧಾನಕ್ಕೆ, ಈ ವ್ಯವಸ್ಥೆಗೆ ಅವಮಾನವನ್ನು ಮಾಡ್ತಾ ಇದ್ದೀರಿ ಪೊಲೀಸರು ನೀವು? ನಿಮ್ಮ ತಲೆ ಕೆಟ್ಟವರು ನೋಡ್ರಿ. ಇವತ್ತು ಎಲ್ಲ ಗೊತ್ತಿರುವಂತ ವಿಚಾರಣೆ, ಯಾವುದೇ ಪೊಲೀಸರು ಇವತ್ತು ಈ ಸಂವಿಧಾನಕ್ಕೆ, ಈ ಪ್ರಜಾಪ್ರಭುತ್ವಕ್ಕೆ ಮತ್ತೆ ಇಲ್ಲಿರುವಂತಹ ಕಾನೂನಿಗೆ ಬೆಲೆ ಕೊಟ್ಟು ಕರ್ತವ್ಯವನ್ನ ನಿರ್ವಹಿಸ್ತಾ ಇಲ್ಲ ಅನ್ನೋದು ನಮಗೆ ಖಾತ್ರಿಯಾಗಿದೆ. ತುಮಕೂರಿನ ಪೊಲೀಸರು ನೀವು ಅದ್ರ ಹೊರತಾಗಿಲ್ಲ. ಇವತ್ತು ರಾಜ್ಯದಲ್ಲಿ ಏನ್ ನಡೀತಾ ಇದೆ ಅನ್ನೋದನ್ನ ಕರ್ನಾಟಕದ ಜನತೆ ನೋಡ್ಕೋಬೇಕು. ನಮ್ಮನ್ನ ಏಕಾಏಕಿ ಶಾಂತಿಯುತವಾಗಿ ಮಾಡ್ತಾ ಇರುವಂತವ್ರನ್ನ ತುಂಬಿಕೊಂಡು ಇಲ್ಲಿ ಬಳ್ಳಾರಿ ಕರ್ಕೊಂಡ್ ಬಂದಿದ್ದಾರೆ. ತುಮಕೂರಿನಿಂದ ಎಷ್ಟು ಕಿಲೋಮೀಟರ್ ಸರ್ ಇದು? 12 ಕಿಲೋಮೀಟರ್. ತುಮಕೂರಿಂದ 12 ಕಿಲೋಮೀಟರ್ ದೂರದಲ್ಲಿರುವಂತಹ ಬೆಳ್ಳಾವಿ ಕರ್ಕೊಂಡ್ ಬಂದಿದ್ದಾರೆ. ನಾವು ಇಲ್ಲೂ ಪೊಲೀಸರಿಗೆ ಸಹಕಾರ ಕೊಡೋದಕ್ಕೆ ಸಿದ್ಧ ಇದ್ದೀವಿ. ಆದ್ರೆ ನಮ್ಮನ್ನ ನೀವು ಆಮೇಲೆ ನಾವು ಇಟ್ಕೊಂಡಿದ್ದು ಹಾರ, ಕುಂಕುಮ, ಬಳೆ, ಸೀರೆ ಇವೆಲ್ಲ ಏನು RDX, bomb, AK-47 gun ಆತರ ಕಾಣಿಸ್ಬಿಡ್ತಾವೆ ಪೊಲೀಸರಿಗೆ. ಆ ರೀತಿಯಾಗಿ ಏನಾದ್ರೂ ಪೊಲೀಸರಿಗೆ, ತುಮಕೂರು ಪೊಲೀಸರಿಗೆ ನಾವು ತಂದಂತ ಹಾರ, ಸೀರೆ, ಅರ್ಶಿನ ಕುಂಕುಮ, ಬಳೆ, ಮರ, ಪುಟ್ಟಿ ಇವೆಲ್ಲ ಏನಾದ್ರೂ ನಿಮ್ಗೆ ವೆಪನ್ ರೀತಿಯಾಗಿ ಕಾಣಿಸ್ತಾ ಇದೆ ಅಂತ ಅಂದ್ರೆ ನಿಮ್ಮ ಸ್ಕ್ರೂ, ನಿಮ್ಮ ತಲೆ ಒಳಗಡೆ ಏನೋ ಸಮಸ್ಯೆ ಇದೆ, ಹಾಗಾಗಿ ನೀವೆಲ್ಲರೂ ಅರ್ಜೆಂಟ್ ಆಗಿ ನಿಮಾನ್ಸಲ್ಲಿ ಇರ್ಬೇಕಾಗುತ್ತೆ ಅಂತ ಹೇಳಿ ನಾವು ಭಾವಿಸ್ಕೋಬೇಕಾಗುತ್ತೆ. ಏನ್ ಕೆಲಸ ಮಾಡ್ತಾ ಇದೀರಿ, ಏನ್ ಮಾಡ್ತಾ ಇದೀರಿ? ಇವತ್ತು ಯಾವೊಂದು ಅಧಿಕಾರದಲ್ಲಿರುವಂತವ್ರ ಅಧಿಕಾರ ಶಾಶ್ವತ ಅಂತ ಹೇಳಿ ಭಾವಿಸಿದ್ರ ನೀವು? ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ರಾಜ್ಯದ ಜನರ ಹಕ್ಕುಗಳ ರಕ್ಷಣೆ ಮಾಡೋದಕ್ಕೆ, ಜನರ ಹಕ್ಕುಗಳನ್ನ ತಿಳುವಳಿಕೆ ಮೂಡಿಸೋದಕ್ಕೆ ಹುಟ್ಟಿರುವಂತಹ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಕರ್ನಾಟಕದಲ್ಲಿ ಅಧಿಕಾರಕ್ಕೆ ಬರಲ್ಲ ಅಂತ ಹೇಳಿ ನೀವೆಲ್ಲರೂ ಪೊಲೀಸರು ಭಾವಿಸ್ಕೊಂಡಿದ್ದೀರಾ? ನಾನಾಗ್ಲೇ ಹೇಳಿದ್ದೀನಿ, ಚಂದ್ರಶೇಖರ್ ಅವರು ಏನ್ ಇವತ್ತು ಡಿವೈಎಸ್ಪಿ, ನಾವು ಅಷ್ಟೆಲ್ಲ ಶಾಂತಿ, ಅಹಿಂಸೆ, ಸಹಕಾರದಲ್ಲಿ ಇವತ್ತು ನಮ್ಮ ವಿರೋಧವನ್ನ ದಾಖಲಿಸಕ್ಕೆ ಬಂದಂತಹ ನಮ್ಮನ್ನ ನೀವು ಏನು ಇವತ್ತು ಬಲಾತ್ಕಾರದಿಂದ, ದೌರ್ಜನ್ಯದಿಂದ ಇವತ್ತು ಎಳ್ಕೊಂಬಂದು ಬೆಳ್ಳಾವಿನಲ್ಲಿ ಇರಿಸಿದಿರಿ. ನಾವು ಏನೋ ಇವರು ಒಂದ್ 50-60 ಜನ ಇದ್ದಾರೆ, ನಾವು ಪೊಲೀಸರು ಫೋರ್ಸ್ ನಮ್ದು 100 ಜನ ಇದೆ, 200 ಜನ ಇದೆ ಅಂತ ಹೇಳಿ ನಿಮ್ಮ ಬಲವನ್ನ ಪ್ರಯೋಗಿಸಿ ಬಲ ಪ್ರಯೋಗ ಮಾಡಿ ನಮ್ಮಲ್ಲಿ ಕರ್ಕೊಂಡ್ ಬಂದಿದ್ದೀರಿ. ಒಂದನ್ನ ಅರ್ಥ ಮಾಡ್ಕೊಳ್ಳಿ, ನೀವು ನಿಮ್ಮ ಬಲ ಏನಿದೆ ಇವತ್ತು ಒಂದು 20,000 ಫೋರ್ಸು ಕರ್ನಾಟಕದಲ್ಲಿ 20,000 ಅಲ್ಲ 20 ಲಕ್ಷ ಬಂದ್ರು ಕೆಆರ್ಎಸ್ ಪಕ್ಷದ ಸೈನಿಕರ ಫೋರ್ಸ್ ಅನ್ನು ನೀವು ಮುಂದೊಂದಿನ ತಡೆಯೋದಕ್ಕಾಗಲ್ಲ. ಅಂತಹ ಒಂದು ಪ್ರತಿರೋಧ ಮತ್ತೆ ಅಸಹಕಾರವನ್ನ ನಮ್ಮಿಂದ ನೀವು ಎದುರಿಸಬೇಕಾಗುತ್ತೆ. ನಾವು ಇವತ್ತು ನಿಮ್ಮ ಕಾಲಿಗೆ ಬೀಳಕ್ ಹೋದ್ರೆ ಅದು ಕಾನೂನು ವಿರೋಧನ? ಕಾನೂನು ವಿರೋಧನ? ಬೀಳ್ತೀರಾ ನೀವೇ ಒಂದ್ ದಿವಸ ಕಾಲಿಗೆ. ಬೇಡ ಬಿಟ್ಬಿಡ್ರಪ್ಪ ಪ್ಲೀಸ್, ನಿಮ್ಮ ಪ್ರತಿಭಟನೆಯನ್ನ ಹಿಂದಕ್ಕೆ ತಗೊಂಡ್ಬಿಡ್ರಪ್ಪ ಅಂತ ಹೇಳಿ ನೀವು ಕಾಲಿಗೆ ಬೀಳುವ ರೀತಿಯಲ್ಲಿ ರಾಜ್ಯದ ಜನರು ಕೆಆರ್ಎಸ್ ಪಕ್ಷಕ್ಕೆ ಬೆಂಬಲವನ್ನ ಕೊಟ್ಟು ಕೆಆರ್ಎಸ್ ಪಕ್ಷವನ್ನ ರಾಜ್ಯದಲ್ಲಿ ಅಧಿಕಾರಕ್ಕೆ ತರ್ತಾರೆ. ಜನ ನಿರ್ಧಾರ ಮಾಡಿದ್ರೆ, ಜನ ನಿರ್ಧಾರ ಮಾಡಿದ್ರೆ ಎಲ್ಲ ಚಿಟಿಕೆ ಹೊಡೆಯೋದ್ರಲ್ಲಿ ಬದಲಾಗುತ್ತೆ ಅನ್ನೋದನ್ನ ಚರಿತ್ರೆ ಮತ್ತೆ ಇತಿಹಾಸ ನಮಗೆ ಹೇಳ್ಕೊಟ್ಟಿದೆ. ನೀವು ಓದ್ಕೊಂಡ್ ಬಂದು ಯೂನಿಫಾರ್ಮ್ ಹಾಕೊಂಡಿದ್ದೀರಾ ಅಂತ ಹೇಳಿ ನಾವು ಭಾವಿಸ್ಕೊಂಡಿದೀವಿ. ಆದ್ರೆ ನೀವು ಇವತ್ತು ಏನ್ ನಡ್ಕೊಂಡ್ರಿ? ನಾವು ಇವತ್ತು ಬಹಳ ಬಹಳ ಸೌಮ್ಯವಾಗಿ ಸೌಜನ್ಯದಿಂದ ನ್ಯಾಯ, ನೀತಿ, ಕಾನೂನನ್ನ ಎಲ್ಲವನ್ನ ಗೌರವಿಸ್ತಾ ನಾವು ಒಂದು ಶಾಂತಿಯುತವಾಗಿ ಪ್ರತಿಭಟನೆ ಮಾಡ್ತಾ, ಪ್ರತಿಭಟನೆ ಹಾಳಾಗುವ ಪ್ರತಿಭಟನೆ ಇಲ್ಲ, ಪ್ರತಿಭಟನೆಗೆ ಪರ್ಮಿಷನ್ ಕೊಟ್ಟಿಲ್ಲ. ಶಾಂತಿಯುತವಾಗಿ ನಾವು ನಮ್ಮ ವಿರೋಧವನ್ನ ದಾಖಲಿಸಬೇಕು ಅಂತ ಬಂದ್ರೆ ನೀವು ಈ ರೀತಿಯಾಗಿ ನಮ್ಮ ಮೇಲೆ ದೌರ್ಜನ್ಯವನ್ನ ಮಾಡ್ತಾ ಇದ್ರಲ್ಲ, ಇದು ಎಷ್ಟು ಸರಿ, ಎಷ್ಟು ನ್ಯಾಯ? ನೋಡಿ, ಅಲ್ಲಿಂದ ನಮಗೆ 13-14 ಕಿಲೋಮೀಟರ್, 13-14 ಕಿಲೋಮೀಟರ್ ದೂರದ ಬೆಳ್ಳಾವಿ ಕರ್ಕೊಂಡ್ ಬಂದಿದ್ದಾರೆ. ಯಾಕೆ ಕರ್ಕೊಂಡ್ ಬಂದ್ರು ಅಂತ ಹೇಳ್ಬೇಕಲ್ಲ ಪೊಲೀಸರು. ನೀವು ನಮಗೆ ಭಯೋತ್ಪಾದಕರ ತರ ಕಾಣಿಸ್ಕೊಂಡ್ರಿ, ನೀವು ನಮ್ಗೆ ಟೆರರಿಸ್ಟ್ಗಳ ತರ ಕಾಣಿಸ್ಕೊಂಡ್ರಿ, ನೀವು ನಮಗೆ ನಕ್ಸಲೈಟ್ಗಳ ತರ ಕಾಣಿಸ್ಕೊಂಡ್ರಿ. ಏನಾದ್ರೂ ಕಾರಣ ಹೇಳ್ರಪ್ಪ, ಯಾಕೆ ನೀವು ನಮ್ಮನ್ನ ಹಿಂಗೆ ಎತ್ತಾಕೊಂಡ್ ಬಂದ್ರಿ? ಆಮೇಲೆ ಏನು ತುಮಕೂರಿಂದ ಇವತ್ತು ಶುಭ ಕಲ್ಯಾಣ್ ಅವರೇ, ನೀವು ಏನು ಇವತ್ತು ನಿಮಗಿರುವಂತಹ ಅಧಿಕಾರವನ್ನ ಇಂಥ ಭ್ರಷ್ಟರ ಮತ್ತೆ ಸಂವಿಧಾನ ವಿರೋಧಿ ಮತ್ತೆ ಜನ ವಿರೋಧಿ ಪೊಲೀಸರನ್ನ ಬಳಸಿಕೊಂಡು ನೀವು ಇವತ್ತು ನಮ್ಮ ಹಕ್ಕುಗಳನ್ನ ದಮನ ಮಾಡ್ತಾ ಇದ್ದೀರಿ. ನೀವು ಮುಂದೊಂದು ದಿನ ಬಳ್ಳಾರಿ ಅಥವಾ ಇನ್ಯಾವುದೋ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಒಂದು ದಿವಸ ಮುದ್ದೆ ಮುರಿತೀರಾ ಅನ್ನೋದನ್ನ ಖಾತ್ರಿ ಮಾಡ್ಕೊಳ್ಳಿ. ಇವತ್ತು ಕೆಆರ್ಎಸ್ ಪಕ್ಷ ಕೆಆರ್ಎಸ್ ಪಕ್ಷ ಏನು ಒಂದು ರೀತಿಯಾಗಿ ಸೌಮ್ಯವಾಗಿ ಸೌಜನ್ಯಯುತವಾಗಿ ನಿಮ್ಮನ್ನ ನೀವು ಮಾಡ್ತಾ ಇರುವಂತಹ ಅಕ್ರಮವನ್ನ, ಕುಕೃತ್ಯವನ್ನ, ಜನ ವಿರೋಧಿ ನಡವಳಿಕೆಯನ್ನ ನಿಮಗೆ ತಿಳಿಸಿ ನಿಮ್ಮನ್ನ ಎಚ್ಚರಿಸೋದಿಕ್ಕೆ ಕೆಆರ್ಎಸ್ ಪಕ್ಷ ಬಂದಿತ್ತು. ಇಂಥದ್ದನ್ನ ದಮನ ಮಾಡಿ ಹತ್ತಿಕ್ಕುವ ಮೂಲಕ ನೀವು ಇದುವರೆಗೂ ಮಾಡಿಕೊಂಡು ಬಂದಿರುವಂತಹ ಭ್ರಷ್ಟಾಚಾರ, ಲೂಟಿ, ಅಕ್ರಮವೇ ಸರಿ ಎನ್ನುವಂತ ರೀತಿಯಲ್ಲಿ ನೀವು ಇವತ್ತು ಏನು ವರ್ತನೆ ಮಾಡಿದಿರಿ. ಮುಂದೊಂದು ದಿನ ನೋಡಿ, ನಾವು ಇದುವರೆಗೂ ಪೊಲೀಸರು ತಿಳ್ಕೋಬೇಕು, ಇದುವರೆಗೂ ನಾವು ಯಾವ ಪೊಲೀಸರನ್ನ ಟಾರ್ಗೆಟ್ ಮಾಡಿ ಅವ್ರ ಹಿಂದೆ ಬಿದ್ದೇ ಇಲ್ಲ. ನಮಗೆ ಅವಮಾನ ಮಾಡಿ, ಅನ್ಯಾಯ ಮಾಡಿ, ಅಕ್ರಮ ಮಾಡಿ, ಸುಳ್ಳು ಸುಳ್ಳು ಚಾರ್ಜ್ ಶೀಟ್ ಹಾಕಿ ಕೇಸ್ ಹಾಕಿರುವಂತ ಯಾವೊಬ್ಬ ಪೊಲೀಸರು ನಾವು ಹಿಂದೆ ಬಿದ್ದಿಲ್ಲ. ಆದ್ರೆ ಎಲ್ಲವನ್ನ ಭಗವಂತ ದೇವರು ನೋಡ್ತಾ ಇರ್ತಾನೆ, ಮೇಲೆ ನೋಡ್ತಾ ಇರ್ತಾನೆ. ನೀವು ದೇವರನ್ನ ನಂಬೋದಾದ್ರೆ ಗಮನಿಸಿ. ನಾನು ಅದಕ್ಕೆ ಕೆಲವಾರು ಉದಾಹರಣೆಗಳನ್ನ ಕೊಟ್ಟು ನಾನು ಹೇಳ್ತೀನಿ. ನಾವು ಎಲ್ಲಿ ಹಾಸನಲ್ಲಿ ಏನದು ರಿಪಬ್ಲಿಕ್, ಹಾಸನದ ಒಂದು ರಿಪಬ್ಲಿಕ್ ಏನು ಯಾವ್ದದು, ಹೊಳೆ ನರಸೀಪುರ ರಿಪಬ್ಲಿಕ್ ಹೋಗಿದ್ವಿ.
ಹೊಳೆ ನರಸೀಪುರ.
ಅಲ್ಲಿ ಭ್ರಷ್ಟಾಚಾರ, ದುರಾಡಳಿತ, ಅಕ್ರಮ, ಅರಾಜಕತೆ ಎಲ್ಲವೂ ತಾಂಡವ ಮಾಡ್ತಾ ಇದೆ ಅಂತ ಹೇಳಿ ನಾವು ಹೊಳೆ ನರಸೀಪುರಕ್ಕೆ ಹೋಗಿದ್ವಿ. ಹೊಳೆ ನರಸೀಪುರದ ಪೊಲೀಸರು, ಹೊಳೆ ನರಸೀಪುರದಲ್ಲಿದ್ದಂತಹ ರಾಜಕಾರಣಿಗಳು ಎಲ್ಲರೂ ಸೇರಿ ನಮ್ಮ ಮೇಲೆ ಕಲ್ಲು ಹೊಡೆದ್ರು. ಅಕ್ಷರಶಃ ಪ್ರಾಣಿಗಳ ಮೇಲೆ ಮಾಡುವಂತ ಅಲ್ಲೇ ರೀತಿಯಲ್ಲಿ ಅವತ್ತು ನಮ್ಮ ಮೇಲೆ ಮಾಡಿದ್ರು. ನಾವು ತಲೆ ಕೆಡಿಸ್ಕೊಳ್ಳಿಲ್ಲ. ನಮ್ಮ ಪಾಡಿಗೆ ನಮ್ಮ ಕೆಲಸವನ್ನ ನಾವು ಮಾಡೋಣ, ನಮ್ಮ ದಾರಿಯಲ್ಲಿ ನಾವು ನಡೆಯೋಣ, ಯಾರನ್ನು ದ್ವೇಷ ಮಾಡೋದು ಬೇಡ, ಯಾರ ವಿರುದ್ಧನೂ ನಾವು ಕತ್ತಿ ಮಸೋದು ಬೇಡ ಅಂತ ಹೇಳಿ ನಮ್ಮ ಕೆಲಸವನ್ನು ನಾವು ಮಾಡ್ಕೊಂಡು ಬಂದ್ವಿ. ಏನಾಯ್ತು ಹೊಳೆ ನರಸೀಪುರದವರ ಪಾಡು? ಹೊಳೆ ನರಸೀಪುರದ ರಿಪಬ್ಲಿಕ್ ಕಟ್ಕೊಂಡವರಂತಹ ಪಾಡು ಏನಾಯ್ತು ಅನ್ನೋದನ್ನ ರಾಜ್ಯದ ಜನರು ಅರ್ಥ ಮಾಡ್ಕೋಬೇಕು.
ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ,
ಆಮೇಲೆ ಅಲ್ಲಿ ಎಲ್ಲಿ ಆ ತಮಿಳ್ನಾಡು ಹತ್ರ ಒಂದು ಚೆಕ್ ಪೋಸ್ಟ್ ಇದೆ. ಆ ತಮಿಳ್ನಾಡು ಚೆಕ್ ಪೋಸ್ಟ್ ಅಲ್ಲಿ, ಅತ್ತಿಬೆಲೆ ಚೆಕ್ ಪೋಸ್ಟ್ ಅಲ್ಲಿ ನಾವೊಂದ್ಸಲಿ ಲಂಚ ತಗೋತಾರೆ ಅಂತ ಹೇಳಿ ಅಲ್ಲೊಂದು ಸ್ಟಿಂಗ್ ಆಪರೇಷನ್ ಮಾಡಿ ಅವ್ರ ಲಂಚ ತಗೊಳ್ಳೋದನ್ನ ರೆಡ್ ಹ್ಯಾಂಡ್ ಆಗಿ ಹಿಡಿದು ತೋರಿಸಿ ನಾವೊಂದು ಅಭಿಯಾನ ಮಾಡ್ತಾ ಇದ್ರೆ ಅಲ್ಲೊಬ್ಬ ಇದ್ದಂತ ಕಳ್ಳ ಲೋಫರು ನಮ್ಮೆಲ್ಲ ಕಲ್ ತಗೊಂಡು ಓಡ್ ಬಂದ್ಬಿಟ್ಟ ಕಲ್ಲಾಕೋದಿಕ್ಕೆ. ಇಷ್ಟಪ್ಪ ಕಲ್ ತಗೊಂಡ್ ಬಂದ್ಬಿಟ್ಟ, ಕಲ್ಲಾಕ್ಬಿಟ್ಟು ನಮ್ಮನ್ನ ಸಾಯಿಸ್ಬಿಡೋದಕ್ಕೆ. ನಾವು ಅಲ್ಲಿಂದ ಬಂದಾದಂತ 6 ತಿಂಗಳು ವರ್ಷಕ್ಕೆ ಅವನಿಗೆ ಆಕ್ಸಿಡೆಂಟ್ ಆಗಿ ರಸ್ತೆನಲ್ಲಿ ತಲೆ ಹೊಡೆದ ಸತ್ತೋಗ್ಬಿಟ್ಟ.
ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ.
ಸೊ ಈ ರೀತಿಯಾಗಿ ನ್ಯಾಯ, ನೀತಿ, ಧರ್ಮ, ಶಾಂತಿ, ಅಹಿಂಸೆ ಮಾರ್ಗದಲ್ಲಿ ಇವತ್ತು ಈ ನಾಡನ್ನ ಕಟ್ಟಬೇಕು, ಉಳಿಸ್ಬೇಕು ಅಂತ ಹೋರಾಡ್ತಿರುವಂತಹ ಜನರ ಮೇಲೆ ನಡೆಯುವಂತಹ ಎಲ್ಲ ದೌರ್ಜನ್ಯ, ಹಿಂಸೆ, ಶೋಷಣೆಗೆ ಮಾಡಿದವರೇ ಫಲ ಅನುಭವಿಸ್ತೀರ ಅಂತ ನಾನು ಈ ಸಂದರ್ಭದಲ್ಲಿ ನಮ್ಮ ಮೇಲೆ ದೌರ್ಜನ್ಯ ಮಾಡಿದಂತ ಎಲ್ಲ ಪೊಲೀಸರಿಗೂ ಹೇಳ್ತಾ ಇದ್ದೀವಿ.
ಕರ್ಕೊಂಡು ಹೋಗ್ಲಿ. ಕೃಷ್ಣ ಬೈರೇಗೌಡ, ಪರಮೇಶ್ವರ್ ಯಾರಿದಾರ ಅವ್ರಿಗೆ ಒಂದ್ ಸನ್ಮಾನ, ಯಾರಿಗಾದ್ರೂ ಒಬ್ರು ಸನ್ಮಾನ ಮಾಡೇ ಹೋಗೋಣ ಇರಿ.
ತಾವು ಅರ್ಥ ಮಾಡ್ಕೋಬೇಕು. ದಯವಿಟ್ಟು ನಮ್ಮನ್ನ ಯಾಕೆ ಇಲ್ಲಿ ಕರ್ಕೊಂಡ್ ಬಂದು ಇಟ್ಟಿದ್ದೀರಾ ಅನ್ನೋದನ್ನ ತಾವು ತಿಳಿಸ್ಬೇಕು. ಮತ್ತೆ ಅಲ್ಲಿಂದ ನಮ್ಮನ್ನ ಯಾಕೆ ಅರೆಸ್ಟ್ ಮಾಡಿದ್ರಿ ಅನ್ನೋದನ್ನ ತಾವು ಹೇಳ್ಬೇಕು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಇಲ್ಲಿ ಬಂದಿರುವಂತ ಬೆಳ್ಳಾವಿ ಪೊಲೀಸರಿಗೆ ಕೇಳ್ಕೊತಾ ಇದ್ದೀನಿ.
ಉಸ್ತುವಾರಿ ಬೇರೆ ಅಲ್ವಾ?
ಇಲ್ಲ ಅಂತ ಅಂದ್ರೆ ನೀವು ಮೂರ್ಖರ ರೀತಿಯಲ್ಲಿ ಏನಾದ್ರೂ ನಿಮ್ಮ ತಲೆಗಿಲೆ ಕೆಟ್ಟು ನಮ್ಮನ್ನ ಕರ್ಕೊಂಡ್ ಬಂದಿದ್ರೆ ಮರ್ಯಾದೆಯಿಂದ ಈಗಲೂ ತಗೊಂಡೋಗಿ ನಾವ್ ಎಲ್ಲಿದ್ರು ಅಲ್ಲಿ ಬಿಟ್ಬಿಡಿ. ಮರ್ಯಾದೆಯಿಂದ ನಮ್ಮನ್ನ ತಗೊಂಡೋಗಿ ಎಲ್ಲಿದ್ರು ಅಲ್ಲಿ ಬಿಟ್ಬಿಡಿ, ನಮ್ಮ ಪಾಡಿಗೆ ನಾವು ಹೋಗ್ತೀವಿ. ನಮ್ಮ ಹಕ್ಕು ಕಣ್ರಿ, ನಮ್ಮ ಹಕ್ಕುಗಳನ್ನ ದಮನ ಮಾಡೋದಕ್ಕೆ ನಿಮಗೇನ್ರಿ ಅಧಿಕಾರ ಕೊಟ್ಟವರು? ಪೊಲೀಸರು ಅಧಿಕಾರ ವ್ಯಾಪ್ತಿ ನಿಮ್ಗೆ ಗೊತ್ತಿದೆಯಾ ಪೊಲೀಸರಿಗೆ? ಯಾವಾಗ್ಲೂ ಬೆಳಿಗ್ಗೆ ಎದ್ದು ರಾಜಕಾರಣಿಗಳ ಹಿಂದೆ ಬಿದ್ಕೊಂಡು ರಾಜಕಾರಣಿಗಳ ಹಿಂದೆ ತಿರುಗುವಂತ ಚೇಳಗಳಿಗೂ, ರಾಜಕಾರಣಿಗಳ ಹಿಂದೆ ತಿರುಗುವಂತ ಬಚ್ಚ ಚೇಳಗಳಿಗೂ ನಿಮ್ಮಂತ ಪೊಲೀಸರಿಗೂ ಏನು ವ್ಯತ್ಯಾಸನೇ ಇಲ್ಲ ಆಗ್ಬಿಟ್ಟಿದೆ ಇವತ್ತು. ಅವನೊಬ್ಬ ಇದ್ದಲ್ಲ ಅಲ್ಲಿ ಪೊಲೀಸ್ ನೋಡಿದ್ರಲ್ಲ, ಚಂದ್ರಶೇಖರ್ DYSP, ಏನ ಆತನ ಘನತೆ ಏನು, ಗೌರವ ಏನು, ಆತ ಹಂಗ್ ನಡ್ಕೋಬೋದಾ? ನಾವು ಯಾವುದೇ ರೀತಿಯಾದಂತಹ ಹಿಂಸೆ ಅಥವಾ ಇನ್ಯಾವುದೋ ಪ್ರಚೋದನೆ ನಾವು ಮಾಡದೇ ಇದ್ರು ನಮ್ಮನ್ನೇ ಪ್ರಚೋದಿಸಿ ಆ ರೀತಿಯ ಕುರಿಗಳ ರೀತಿಯಲ್ಲಿ ತುಂಬ್ಕೊಂಡ್ ಬಂದಿದ್ದೀರಲ್ಲ, ರಾಜ್ಯ ಜನ ನೋಡ್ತಾ ಇದ್ದಾರೆ, ನಿಮ್ಮೆಲ್ರಿಗೂ ಪಾಠ ಕಲಿಸ್ತಾರೆ. ನಾನು ಅಲ್ಟಿಮೇಟ್ ಆಗಿ ಕೊನೆಯದಾಗಿ ರಾಜ್ಯ ಜನರಲ್ಲಿ ಕೈ ಮುಗಿದ್ಕೋತೀನಿ. ನಮ್ಮ ಇಂತಹ ನೋವು, ನಮ್ಮ ಮೇಲೆ ಆಗ್ತಿರುವಂತಹ ಅನ್ಯಾಯ, ನಮ್ಮ ಮೇಲೆ ಆಗ್ತಿರುವಂತಹ ದೌರ್ಜನ್ಯ, ನಮ್ಮ ಮೇಲೆ ಇವ್ರು ಮಾಡ್ತಿರುವಂತಹ ಶೋಷಣೆ, ಇವೆಲ್ಲಕ್ಕೂ ಉತ್ತರ ಕೊಡಬೇಕಾಗಿರೋದು ನೀವು ರಾಜ್ಯದ ಜನರು, ತುಮಕೂರಿನ ಜನರು, ಹಾಗೆ ರಾಜ್ಯದ ಎಲ್ಲ ಜಿಲ್ಲೆಯ ಜನರು. ನೀವು ಇವತ್ತು ಇಂತಹ ಅನ್ಯಾಯ, ಅಕ್ರಮ, ದೌರ್ಜನ್ಯವನ್ನ ತೀರಿಸ್ಕೊಳ್ಳೋದಕ್ಕೆ ನಿಮ್ಗೆ ಏನಾದ್ರು ಶಕ್ತಿ ಇದ್ರೆ ರಾಜ್ಯದ ಜನರು ನಿಮಗೆ. ಹಾಗಾಗಿ ನೀವು ಎಚ್ಚೆತ್ಕೊಳ್ಳಿ, ಮುಂದೆ ಬನ್ನಿ ಅಂತ ನಾನು ನಿಮ್ಮಲ್ಲಿ ಈ ಸಂದರ್ಭದಲ್ಲಿ ಕೈ ಮುಗಿದು ಕೇಳ್ಕೊತೀನಿ. ನೋಡೋಣ ಪೊಲೀಸರು ಏನ್ ಮಾಡ್ತಾರೆ.
ಕೆಆರ್ಎಸ್ ಪಕ್ಷಕ್ಕೆ,
ತಮ್ಮನ್ನ ಯಾಕೆ ಅಲ್ಲಿ ಬಹಿರಂಗವಾಗಿ ನಮ್ಮನ್ನ ಎತ್ಕೊಂಡ್ ಬಂದವ್ರಿಗೆ ಇಲ್ಲಿ ಬಹಿರಂಗವಾಗಿ ಯಾಕೆ ಎತ್ಕೊಂಡ್ ಬಂದ್ವಿ ಅಂತ ಹೇಳೋದಕ್ಕೆ ಏನು ಭಯನಾ ಅವ್ರಿಗೆ? ಒಳಗಡೆ ಹಾಕೊಂಡು ಹೋಗ್ತಾರೆ ಪೊಲೀಸರು, ಬಹಿರಂಗವಾಗಿ ಹೇಳ್ಬೇಕಲ್ಲ.
ಆಯ್ತು ಬರ್ರಿ
ಕೆಆರ್ಎಸ್ ಪಕ್ಷಕ್ಕೆ.
ನಿಮ್ಮನ್ನು ನಾವು ಒತ್ತಡಕ್ಕೆ ಒಳಪಡಿಸಲ್ಲ. ನಮ್ಮನ್ನು ಏನಕ್ಕೆ ಕರ್ಕೊಂಬಂದ್ರಿ? ನಿಮ್ಮನ್ನು ಯಾರು ಇಲ್ಲಿ ಕರ್ಕೊಂಬರಕ್ಕೆ ಹೇಳಿ ಸರ್?
ಅಲ್ಲೇ ಹೇಳಿದ್ರಲ್ಲ ನಿಮ್ಗೆ ಹೇಳಿದೀವಿ, ನಾವು ಹೇಳಿದೀವಿ ಅಲ್ಲಿ ಒಳಗಡೆ ಕೇಳಿ ಹೇಳಿದೀವಿ ಅಲ್ಲಯ್ಯ.
ಒಂದ್ ನಿಮಿಷ ಸರ್, ಪುಟ್ಟೇಗೌಡ್ರೆ, ನೀವು ತ್ರಿಬಲ್, ಒಂದ್ ನಿಮಿಷ, ಯಾರು ಮಧ್ಯೆ ಮಾತಾಡ್ಬೇಡಿ. ನೋಡಿ ಸರ್, ನೀವು ತ್ರಿಬಲ್ ಸ್ಟಾರು, ನೀವು ಯಾರಿಗೆ ಹೇಳಿರಿ?
ಬೇರೆಯವರೆಲ್ಲ ಹತ್ಕೊಳ್ರಿ, ಬೇರೆಯವ್ರ ಹತ್ಕೊಬರಪ್ಪ.
ಯಾರಿಗಾರ ಹೇಳಿರೇನಪ್ಪ?
ಇಲ್ಲ ಇಲ್ಲ, ಹೇಳಿಲ್ಲ
ರಘು ಹೇಳಿರೇನೋ?
ಹೇಳಿಲ್ಲ ಹೇಳಿಲ್ಲ.
ಹೇಳಿ ಸರ್.
ಪ್ರಿವೆಂಟಿವ್ ಅರೆಸ್ಟ್ ಮಾಡಿದ್ದೀವಿ, ಒಳಗಡೆ ಬರಂಗಿದ್ರೆ ಬನ್ನಿ.
ಒಂದ್ ನಿಮಿಷ, ಪ್ರಿವೆಂಟಿವ್ ಅರೆಸ್ಟ್ ಅಂದ್ರೆ ಏನು ಸರ್?
ಬೇಗ ಹೋಗೋಣ ನಡೀರಪ್ಪ.
ಅಂಡರ್ ಯಾವ ಸೆಕ್ಷನ್, ಯಾವ ರೂಲು, ಯಾವ ಕಾರಣಕ್ಕಾಗಿ ಪ್ರಿವೆಂಟಿವ್ ಅರೆಸ್ಟ್ ಆಗುತ್ತೆ ಸರ್? ಯಾಕೆ ಜನಕ್ಕೂ ಅರ್ಥ ಅಲ್ಲಿ ಹೇಳ್ಕೊಡಿ ಸರ್. ಸರ್ ಈ ನಿಮಿಷ ಹೇಳ್ಕೊಡಿ ಸರ್ ಜನಕ್ಕೆ.
ನೋಡಿ, ನಿಮ್ಗೆ ಹೇಳುವಂತ ಇದಿಲ್ಲ, ನಾವು ಅಲ್ಲೇ ಹೇಳಿದೀವಿ.
ಸರ್ ಈಗ ನಿಮ್ಗೊಂದು ನಾಲೆಡ್ಜ್ ಇದೆ, ಈಗ ನೀವೇ ನಿಮ್ ನಾಲೆಡ್ಜ್ ಬರ್ಬೇಕು ಜನಕ್ಕೆ.
ನಿಮ್ದು ನಿಮ್ಗೆ ನಿಮ್ ನೋಡಿ,
ಪ್ರಿವೆಂಟಿವ್ ಅರೆಸ್ಟ್ ಅಂದ್ರೆ ಏನು? ಪ್ರಿವೆಂಟಿವ್ ಅರೆಸ್ಟ್ ಅನ್ನ ಯಾವ ಕಾರಣಕ್ಕಾಗಿ ಮಾಡ್ತಾರೆ ಹೇಳ್ಕೊಡಿ ಸರ್.
ನೀವು ಪರ್ಮಿಷನ್ ತಂದಿದ್ದೀರಾ? ಪರ್ಮಿಷನ್ ತಂದಿದ್ದೀರಾ?
ಸರ್ ಏನಕ್ಕೆ ಪರ್ಮಿಷನ್, ಯಾವ ಕಾರಣಕ್ಕಾಗಿ ಪರ್ಮಿಷನ್, ಏನಕ್ಕೆ ಪರ್ಮಿಷನ್ ಸರ್?
ಪರ್ಮಿಷನ್ ತಂದಿದ್ದೀರಾ? ಮತ್ತೆ ಅದನ್ನೇ ಹೇಳಿದೀವಲ್ಲ ಅಲ್ಲಿ, ನೀವು ಅಲ್ಲೇ ಹೇಳಿದೀವಲ್ಲ BJS circle ಅಲ್ಲಿ.
ಈಗ ತುಮಕೂರಿಗೆ ಜನ ಬತ್ತಲೇ ಇರ್ತಾರಪ್ಪ, ಬಂದರೆಲ್ಲ ಪರ್ಮಿಷನ್ ತರ್ತಾರೆ ಸರ್? ಅಲ್ಲ, ಪರ್ಮಿಷನ್ ಅಂದ್ರೆ ಏನು, ಯಾವ ಕಾರಣಕ್ಕೂ
ಪರ್ಮಿಷನ್ ತಗೊಂಡಿಲ್ಲ, ಇದು ಮಾಡಿಲ್ಲ. ಇಲ್ಲಾಂದ್ರೆ ಒಳಗಡೆ ಕುಂತ್ಕೊಳ್ಳಿ ಇವ್ರೆ, ಇಲ್ಲ ಅಂತಂದ್ರೆ ಸ್ಟೇಷನ್ ಒಳಗಡೆ ಕುಂತ್ಕೊಳ್ಳಿ, ಇಲ್ಲ ಬಸ್ ಒಳಗಡೆ ಕುಂತ್ಕೊಳ್ಳಿ.
ಸರ್? ನಾ ಕೇಳೋದು ನಿಮ್ಗೆ ನಾಲೆಡ್ಜ್
ನಿಮ್ಗೆ ಸದಾ ಪದೇ ಪದೇ ನಾವು ಹೇಳೋದಿದ್ದೆಲ್ಲ ನಿಮ್ BJ circle ಹೇಳಿದೀವಿ, ಬಿಟಾಕಿ ಅಷ್ಟೇ.
ಕಾನೂನು ಹೇಳಿ ಸರ್, ಹೋಗ್ಲಿ.
ಅಲ್ಲ,
ಸುಮ್ಮನೆ
ಬನ್ನಿ ಆಯ್ತು, ಬಿಡಿ ಬಿಡಿ
ಯಾವ ಕಾರಣಕ್ಕೆ ಅಂತ ಹೇಳಿ ಸರ್.
ವಾದ ವಾದ ಇದು ಮಾತಾಡಕ್ ಹೋಗ್ಬಾರ್ದು, ಸರಿನಾ?
ಬಿಡಿ ಸರ್, ಬಿಡಿ, ಬರ್ರಿ ಬರ್ರಿ, ಬಸ್ ಹತ್ಕೊಂಡ್ ಕುತ್ಕೊಂಡ್ ಬರ್ರಿ, ಸನ್ಮಾನ ಬರ್ರಿ ಬರ್ರಿ ಬರ್ರಿ.
ಬಸ್ ಹತ್ರ ಕುಂತ್ಕೊಳ್ಳಂಗಿದ್ರೆ ಕುಂತ್ಕೊಳ್ಳಿ, ಇಲ್ಲಾಂದ್ರೆ ಇದು ಮಾಡಿ ಬನ್ನಿ ಒಳಗಡೆ ಹೋಗಿ ನಡ್ರಿ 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 ಒಳಗಡೆ
ಅವತ್ತು ಪುಟ್ಟೇಗೌಡರು ಸೇರಿದಂಗೆ ಯಾರು ಇವತ್ತು ಕಾನೂನು ಪಾಲನೆ ಮಾಡ್ತಾ ಇಲ್ಲ, ಜನರ ಹಕ್ಕುಗಳನ್ನ
ಗೊತ್ತಾಯ್ತು ಬಿಡಿ.
ನಡ್ರಿ
ಕಾಪಾಡ್ತಾ ಇಲ್ಲ.
ಸರಿ, ಹತ್ಕೊಂಡ್ ಕುತ್ಕೊಳ್ರಿ
ಹಾಗಾಗಿ ಪಾಪ ಅವ್ರು ಇವತ್ತು ಏನೋ ಉತ್ತರ ಹೇಳೋದಕ್ಕಿಲ್ಲ.
ಅಲ್ಲಪ್ಪ, ನಾಲೆಡ್ಜಾರ ಹೇಳ್ಬೇಕಲ್ಲ ಅವರು.
ನಡ್ರಿ ಆಯ್ತು,
ಓಲಿ ಬಿಡ್ತೀರಾ ಸರ್ ಈಗ ನಮ್ಮನ್ನ ಬಿಟ್ಬಿಡ್ತೀರಾ?
ನಡ್ರಿ. ಇನ್ನೆಲ್ಲಿ ಇಟ್ಕೊಳಕಾಯ್ತದ?
ಓಲಿ ಒಂದ್ ಕೆಲಸ ಮಾಡಿ ನೋಡಿ, ಇನ್ನೊಂದು ಹೇಳ್ತೀನಿ ನಾನು, ನಮ್ಮನ್ ಬಿಡಿ.
DC ಕಚೇರಿ ಹತ್ರ ಬಿಡಿ.
ನಾವು
DC ಕಚೇರಿ ಹತ್ರ ಒಂದು ಅಲ್ಲಿ ಮೆಟ್ಲೇನಿದ್ಯಾ, ಮೆಟ್ಲಿಗೆ ಹಾರ ಹಾಕ್ಬಿಟ್ಟು ಹೊರಟೋಗ್ತೀವಿ.
ಅಲ್ಲಿ ಯಾವ ಕಣಕಲ್ಲಿ ಬಿಡೋದಿಲ್ಲ. ನಡ್ರಿ ಆಯ್ತು, ಒಳಗಡೆ ನಡ್ರಿ, ಒಳಗಡೆ ನಡ್ರಿ.
ಒಳಗಡೆ ಬರಲ್ಲ, ಒಳಗಡೆ ಬರಲ್ಲ, ಬಸ್ಸಲ್ಲಿ ಕುತ್ಕೋತೀವಿ ನಡಿ. ಒಳಗಡೆ ಬರಲ್ಲ, ಬಸ್ಸಲ್ಲಿ.
ಇಡೀ ಸರ್ ಕೇಳೋಣ ನಮ್.
ಸರ್ ದಯವಿಟ್ಟು ಒಳಗಡೆ ಕುತ್ಕೊಳ್ಳೋದು ಅರ್ಥ ಇಲ್ಲ ನಮ್ಗೆ.
ಬಿಡಿ, ಎಲ್ಲರೂ ಕೂತ್ಕೊಳ್ಳಿ ಬಿಡಿ.
ಅಲ್ಲ, ನೀವೇನು ಹೇಳೋದೇ ಅಲ್ವಲ್ಲ ಸರ್?
ಬಿಡಿ ಸರ್, ನಿಂತ್ಕೊಳಕಾರ ಅವಕಾಶ ಕೊಡಿ. ಬಿಡಿ, ಇಲ್ಲಿ ಆರಾಮಾಗಿ ಕುತ್ಕೋತಾರೆ ಬಿಡಿ. ನಮ್ಮರ್ ಬಿಡಿ, ನಮ್ಮ ಹತ್ರಪ್ಪ ಒಳಗಡೆ ಬಸ್ ಹತ್ರ, ಬಸ್ ಹತ್ರ, ಬಸ್ ಹತ್ರಪ್ಪ, ಬಸ್ ಹತ್ರಪ್ಪ, ಬಸ್ ಹತ್ರಪ್ಪ, ಬಸ್ ಹತ್ರಪ್ಪ. ನಮ್ ನೀಟಾಗಿ ಎಲ್ಲಿ ಕರ್ಕೊಂಬಂದ್ರು ಅಲ್ಲೇ ಬಿಡ್ಲಿ. ನಾವು ಒಂದ್ ಹಾರ ತೂರ ಹಾಕಿ ಕೊಟ್ಟು ಹೊರ್ಟವ ನಡೀರಿ. ಒಂದು ಇವರು ನಡೀರಪ್ಪ, ನಡೀರಪ್ಪ, ಒಳಗಡೆ ಕುತ್ಕೊಂಡ್ರಪ್ಪ.
ಏನು ಉದ್ದೇಶಕ್ಕಾಗಿ
ಏ ಹತ್ರಣ್ಣ ನಮ್ಮರೆಲ್ಲ, ಏ ಬಸ್ ಹತ್ತಣ್ಣ.
ಸರ್ ನೀವು ಯಾವ್ದ್ರಲ್ಲಿ ಬಂದ್ರಿ?
ಒಳಗಡೆ ಬಾ. ಏ ಕೆಲಸ ಬರ್ಲಿ, ಅಲ್ಲಿ ಕುಂತ್ಕೊಳ್ಳಿ, ಅಲ್ಲಿ ಬಂದ್ರ ಅಲ್ಲಿ ಕುಂತ್ಕೊಳ್ಳಿ. ಸಂಜೆ ಅಲ್ಲೇ ಇದ್ದಾನೆ, ಅಲ್ಲೇ ಇರು. ಕುಂದ್ರಪ್ಪ ಒಳಗಡೆ.
ಏನ್ ಮಾಡೋದು ಬಿಡ್ರಿ ಪಾಪ, ನಮ್ಮವ್ರು ಪಾಪ ಅವರೆಲ್ಲ ಅವ್ರು ಅಲ್ಲಿ ಕೆಲಸ ಇಟ್ಕೊಂಡ ಬಂದಿದ್ರು, ಹೋರಾಟಕ್ಕೆ ಬಂದವ್ರೆ ಪಾಪ ಅವ್ರನ್ನ.
ಜನಕ್ಕೆ ಹೇಳಿ ಗೊತ್ತಾಗ್ಲಿ, ಪ್ರಿವೆಂಟಿವ್ ಅರೆಸ್ಟ್ ಅಂದ್ರೆ ಏನು ಅನ್ನೋದು ಸಾರ್ವಜನಿಕರಿಗೆ ಗೊತ್ತಾಗಬೇಕು.
ಯಾವ ಒಳಗಿದ್ರು ಒಂದೇ ಹೊರಗಿದ್ರು ಒಂದೇ ಸರ್, ಹೇಳಿ
ರಘು
ಈಗ
ಹೇಳೋರು ಹೇಳಿರಿ.
ರಘು,
ಇವತ್ತಿಂದ ಏನಾದ್ರು ನಮ್ಗೆ ಅವ್ರು ಊಟ ಕೊಟ್ಟರು ತಿನ್ನೋವಂಥದ್ದು ಇದೆಯಾ?
ಇಲ್ಲ, ಆ ತರದೇನು ಇಲ್ಲ.
ಇಲ್ಲ, ಆ ಥರದ್ದೇನಿಲ್ಲ.
ನೀರ್ ಕೊಟ್ರೆ ನೀರ್ ಕುಡಿಬೋದು, ನಮ್ಮವ್ರು ನೀರ್ ತರಕ್ ಆಗ್ತಿಲ್ಲ.
ಏ ಊಟನ ವ್ಯವಸ್ಥೆ ಮಾಡಿಸಿದೀವಿ, ನೀರಿನ ವ್ಯವಸ್ಥೆ ಮಾಡಿಸಿದೀವಿ.
ನೀರ್ ಕೊಡಿ ಸರ್. ಬೇಡ ಬೇಡ, ಅದೇನು ಬೇಡ, ದಯವಿಟ್ಟು ನೀರ್ ಕೊಡಿ.
ಏ ಇಲ್ಲ ಇಲ್ಲ.
ನೀರ್ ಕೊಟ್ರೆ ಕುಡಿಯೋಣ, ಅದೇ ನೀರ್ ಕೊಟ್ರೆ ಕುಡಿಯೋಣ ಅಷ್ಟೇ. ನೀರ್ ಕೊಟ್ರೆ ನೀರ್ ಕುಡಿತೀವಿ, ದಯವಿಟ್ಟು ಊಟದ ಬೇಡ ನಮ್ಗೇನು. ಆದ್ರೆ ನಮ್ಗೆ ಬಂದಿರೋದು ಇವತ್ತು ನಂದು ಉದ್ದೇಶನೇ ಈಡೇರ್ತಿಲ್ಲ. ಅದೇ ನನಗೆ ಒಂದು 15 ದಿನ ತಲೆನೋವು ಈಗ ನನಗೆ.
ಆ ಹಾರ ಎಲ್ಲ ಕಿತ್ಕೊಂಡ್ಬಿಟ್ರಲ್ರಿ, ಹಾರ ಎಲ್ಲ ಏನ್ ಮಾಡಿದ್ರಿ?
ನಿಮ್ಗೆ ಒಂದು 15 ದಿನ ಇವತ್ತು ತಲೆನೋವು ಬಂದ್ಬಿಡುತ್ತೆ ಈಗ ನನಗೆ. ಇವಾಗ ಉದ್ದೇಶನೇ ಈಡೇರ್ತಾ ಇಲ್ಲ ನಾನು ಬಂದಿರೋದು ಇವತ್ತು.
ಇಲ್ಲ ಅಣ್ಣ, ಜನ ಕಮ್ಮಿ ಇದ್ದಾರೆ, ಜಾಸ್ತಿ ಮಾಡಿ ಅಂತ ಉದ್ದೇಶ
ಆಯ್ತು ಆಯ್ತು ಆಯ್ತು, ಹತ್ಕೊಳ್ಳಿ, ಬಸ್ ಹತ್ಕೊಳ್ಳಿ.
ಸಂಜಯ್.
ಬಂದ್ ನಿಮ್ದು ಯಾವ್ದು ಬಸ್ಸು? ಹತ್ಕೊಂಡ್ ಕುತ್ಕೊಳ್ಳಿ, ಹತ್ಕೊಳ್ಳಿ ಅಣ್ಣ, ಒಳಗಡೆ ಕುತ್ಕೊಳ್ಳಿ ಆರಾಮಾಗೆ. ಎಲ್ಲಾರು ಕುತ್ಕೊಂಡ್ರಪ್ಪ. ಅಲ್ಲೊಂದ್ ಸ್ವಲ್ಪ ನೀರ್ ಕೊಡಿ ಅಣ್ಣ ನಮ್ಮ ಬಸ್ಸಲ್ಲಿ.
ಅವ್ರು ಲೆಕ್ಕ ಇಟ್ಕೊಂಡ್ ಬಂದವ್ರೆ, ಮಿಸ್ ಆದ್ರೆ ಇಟ್ಕೋತಾರ ಮಂದಿ.
ನೀರ್ ಕೊಡೋಕೆ
ರಮೇಶ.
ಏ ಶ್ರೀನಿವಾಸ್.